ಅಸ್ಸಲಾಮು ಅಲೈಕುಂ. ನನ್ನ ಹೆಸರು ಅಫ್ಸಾನಾ. ನಾನು ಶಂಸುಲ್ ಉಲಮಾ ಅರಬ್ಬಿ ಮದರಸದಲ್ಲಿ ದೀನಿ ಶಿಕ್ಷಣ ಕಲಿಯುತ್ತಿದ್ದೇನೆ. ಇಂದು ನಾನು ನಿಮ್ಮ ಮುಂದೆ ಶಿಕ್ಷಣದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ, ತಲಬುಲ್ ಇಲ್ಮಿ ಫರೀದತುನ್ ಅಲಾ ಕುಲ್ಲಿ ಮುಸ್ಲಿಮಿನ್ ವ ಮುಸ್ಲಿಮಾ. ವಿದ್ಯೆ ಕಲಿಯುವುದು ಎಲ್ಲ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ಮೇಲೆ ಫರ್ಜವಾಗಿದೆ. ನಾವು ಅಂಬ್ಲಿಕೊಪ್ಪ ಎಂಬ ಸಣ್ಣ ಪುಟ್ಟ ಹಳ್ಳಿಯಲ್ಲಿ ಅರಬ್ಬಿ ಮತ್ತು ಇಸ್ಲಾಮಿನ್ ಕಲಿ ಶಿಕ್ಷಣವನ್ನು ಪಡೆಯುತ್ತಿದ್ದೇವೆ. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ, ಯಾರು ಜ್ಞಾನ ಹುಡುಕುವ ಪ್ರಯತ್ನದಲ್ಲಿ ಒಂದೇ ದಾರಿಯನ್ನು ಹಿಡಿಯುತ್ತಾನೆ, ಅಲ್ಲಾಹು ಅವರ ಸ್ವರ್ಗದ ದಾರಿ ಸುಲಭಗೊಳಿಸುತ್ತಾನೆ. ಅಲ್ಲಾಹು ನಮಗೆ ವಿದ್ಯೆ ಕಲಿಯುವುದು ತೌಫೀಕ್ ನೀಡಲಿ.